ಈಗಿನ ಕಾಲಮಾನದಲ್ಲಿ ಏನಾಗ್ತಾ ಇದೆ ಅಂದರೆ Depression ತುಂಬ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಒಂದು ನ್ಯಾಯ ಒದಗಿಸ್ಬೇಕು ಅಂದರೆ ಹಿಂದಿನ ಕಾಲದಲ್ಲಿ ಏನು ಆಚರಣೆ ಮಾಡ್ತಿದ್ರು ಅದೇ ಥರ ಮಾಡಬೇಕಾಗತ್ತೆ. ಅಂದರೆ ಅಟ್ಲೀಸ್ಟ್ ಮಂತ್ರ ಉಚ್ಚಾರಣೆ ಮಾಡೋದು ಅಥವಾ ಕೆಲವೊಂದು ಶ್ಲೋಕಗಳನ್ನು ಹೇಳ್ತಾ ಹೋಗುವಂಥದ್ದು. ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ನಿಮಗೆ ನರ್ವಸ್ ಸಿಸ್ಟಮನ್ನು ಆಕ್ಟಿವೇಟ್ ಮಾಡುವಂಥ ಕೆಲವೊಂದು ಟೆಕ್ನಿಕ್ಕನ್ನು ಹೇಳ್ಕೊಡ್ತೀವಿ, ಬೀಜ ಮಂತ್ರಗಳನ್ನು ಹೇಳ್ಕೊಡ್ತೀವಿ. ಅದನ್ನೆಲ್ಲ ಫಾಲೋ ಮಾಡುವಂಥದ್ದು. ಯೋಗ, ಪ್ರಾಣಾಯಾಮ, ಧ್ಯಾನ ಇದೆಲ್ಲ ತುಂಬ ಇಂಪಾರ್ಟೆಂಟ್. ಎಷ್ಟು ಮಟ್ಟಿಗೆ ನೀವು ಪ್ರಾಕ್ಟೀಸ್ ಮಾಡ್ತಾ ಬರ್ತೀರಿ ನಿಮಗೆ ಸ್ಲೀಪಿಂಗ್ ಪಿಲ್ಸ್ ಆಗಲಿ ಅಥವಾ Depression ಗೆ ಕೊಡುವಂಥ ಆಂಟಿ ಡಿಪ್ರೆಸೆಂಟ್ ಮಾತ್ರೆ ಆಗಲಿ ಯಾವುದು ಬೇಕಾಗೋದಿಲ್ಲ. ಅದೆಲ್ಲ ನಮ್ಮ ಬ್ರೈನ್ ನಲ್ಲಿರೋ ಸೆಲ್ಗಳನ್ನು ಸಾಯಿಸ್ತಾ ಹೋಗುತ್ತೆ. ಸೊ ನೀವು ಡಲ್ ಆಗ್ತೀರಿ. ಅದೆಲ್ಲದ್ರಿಂದ ಹೊರಗಡೆ ಬರಬೇಕು ಅಂದ್ರೆ ನಿಮಗೆ ಬೇಕಾಗಿರೋದು ನ್ಯಾಚುರಲ್ ಮೆಥಡ್ಸ್. ಅಂದ್ರೆ ಈಗ ಏನೇನು ಹೇಳಿದೆ ಅದನ್ನೆಲ್ಲ ಮಾಡ್ತಾ ಹೋಗಿ. ಹಾಗೇನೆ ಒಂದೆಲ್ಗೆಲ್ಲ ಕೇಳಿರ್ಬೋದು, ಅದು ಬ್ರೈನ್ ಸೆಲ್ ಮೇಲೆ ಆಕ್ಟ್ ಮಾಡೋದ್ರಿಂದ ಅದ್ರ ಕಷಾಯ ಎಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಹಾಗೇನೆ ಮುದ್ರಾಗಳ ಜೊತೆಗೆ ಕೆಲವೊಂದು ನ್ಯೂಮರಾಲಜಿ, ಮುದ್ರಾ ನ್ಯೂಮರಾಲಜಿ ಅಂತ ಹೇಳ್ತೀನಿ. ಅಂದ್ರೆ ಮುದ್ರಾಗಳ ಜೊತೆಗೆ ಕೆಲವೊಂದು ಸಂಖ್ಯೆಗಳನ್ನ ಕೊಡೋದ್ರಿಂದ ಕೂಡ ನಿಮ್ಗೆ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ. ಅದನ್ನು ಕೂಡ ಹೇಳ್ಕೊಡ್ತೀನಿ ಮುಂದಿನ ಸಂಚಿಕೆಗಳಲ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.